ಅಧ್ಯಾತ್ಮದಲ್ಲಿ ಹಲವಾರು ಸಾಧನೆಗೈದ ಶಿಕ್ಷಕರಾದ ಶ್ರೀ ಮೃತ್ಯುಂಜಯ ಹಿರೇಮಠರವರ ನಿವೃತ್ತಿ ಸಮಾರಂಭ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಗಂದಿಗವಾಡ ಗ್ರಾಮದ ಶ್ರೀ ಮೃತ್ಯುಂಜಯ ಹಿರೇಮಠರವರು ಪ್ರವೃತ್ತಿಯಲ್ಲಿ ಆಧ್ಯಾತ್ಮಿಕ ಪ್ರವಚನಕಾರರಾಗಿ, ಶ್ರೇಷ್ಠ ಸಾಹಿತಿಗಳಾಗಿ, ಸಂಗೀತಗಾರರಾಗಿ, ನಾಟಕಗಳ ನಿರ್ದೇಶಕರಾಗಿ, ಬಸವತತ್ವ ಪರಿಪಾಲನೆ ಮಾಡುತ್ತಾ ಸಮಾಜೋದ್ಧಾರಕರಾಗಿ, ವೃತ್ತಿಯಲ್ಲಿ ಶಿಕ್ಷಕರಾಗಿ ಸಾವಿರಾರು ಮಕ್ಕಳ ಬಾಳು ಬೆಳಗಿಸಿದ್ದಾರೆ. ಬೆಳಗಾವಿ ತಾಲೂಕಿನ ಕರವಿನಕುಂಪಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ದಿನಾಂಕ 31/5/2024ರಂದು ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿದ್ದಕ್ಕಾಗಿ ಗಂದಿಗವಾಡ ಗ್ರಾಮಸ್ಥರಿಂದ ಸನ್ಮಾನಿಸಲಾಯಿತು. ವರದಿ ಖಾನಾಪುರ. ವರದಿಗಾರ ನಾಗಪ್ಪ ಡುಮ್ನಳ್ಳಿ, KS news 24x7.
ಹುಡುಗರನ್ನ ಮಾತಾಡ್ಸೋದಂತೂ ಭಾಳ ಕಷ್ಟ ಆಗೈತೆ. ಮತ್ತು ಈ ಸಲ ರಿಸಲ್ಟ್ ನೋಡಿ ಎಷ್ಟು ಡೌನ್ ಆಗಿಬಿಟ್ಟಿತ್ತು. SLC ಹುಡುಗರದ್ದು ರಿಸಲ್ಟ್ ಪರಿಣಾಮ ಭಾಳಷ್ಟು ಕಡಿಮೆ ಆಗಿಬಿಟ್ಟಿತ್ತು. ಯಾಕೆ ಹಿಂಗಾಗಿದೆ ಅನ್ನೋದು ನಾವೆಲ್ಲ ಅರ್ಥ ಮಾಡಿಕೊಳ್ಬೇಕಾಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡಿ ಕೆಲಸ ಮಾಡೋಣ. ಶಿವರಾತ್ರಿ ಎಡಬರದಲ್ಲಿ ನಡೆಯುವಂಥ ಒಂದು ತಿಂಗಳ ಬಸವ ಪುರಾಣವನ್ನು ಅದನ್ನು ಭಾಳ ಚೆನ್ನಾಗಿ ಎಲ್ಲಿಯೂ ಆಗಿರಬಾರ್ದು ನಾಡಿನೊಳಗೆ, ಹಂಗೆ ನಾವು ಮಾಡುವಂಥ ಕೆಲಸವನ್ನು ಪ್ರತಿಯೊಬ್ಬರೂ ಕೂಡಿ ಭಾಗವಹಿಸೋಣ. ಸುತ್ತ ಎಲ್ಲ ಹಳ್ಳಿಗಳಲ್ಲಿ ಪ್ರಚಾರ ಮಾಡೋಣ. ಎಲ್ಲರೂ ಪ್ರತಿ ಹಳ್ಳಿಗೆ ಹೋಗಿ ಹೋಗಿ ಇಲ್ಲಿ ಪ್ರವಚನ ಹೆಂಗೆ ಮಾಡ್ತಿಲ್ಲ ಹಂಗೆ ಅಲ್ಲಿ ಒಂದೊಂದು ತಾಸು ಬಸವ ಪ್ರವಚನದ ಸಲುವಾಗಿ ಅಲ್ಲಿ ಪ್ರೇರಣೆ ಮಾಡಿ ಆ ಊರಿನ ಜನ ಬಂದು ನಮ್ಮ ಊರೊಳಗೆ ಸೇವಾ ಮಾಡುವಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವಂಥ ಕೆಲಸವನ್ನು ನಾವು ನೀವೆಲ್ಲ ಮಾಡೋಣ ಅಂತ ತಿಕ್ಕೊಂಡು ಹೇಳ್ತಾ, ವೇಳೆ ಈಗಾಗಲೇ ಎಷ್ಟು 9:30 ಆಯ್ತೇನು 10 ಗಂಟೆ ಆಯ್ತು? ಹಾಂ, 10:30 ಆಯ್ತು. ಅದಕ್ಕಾಗಿ ಅದೇನು ಮಾತಾಡ್ತಾ ಹೋದರೆ ಮತ್ತೆ ಟೈಮ್ ಸಾಲೋದಿಲ್ಲ. ತಾವೆಲ್ಲ ತಮ್ಮ ಮನೆಯ ಕೆಲಸಗಳನ್ನೆಲ್ಲ ಬದಿಗೊತ್ತಿ ನನ್ನ ಸನ್ಮಾನ ಕಾರ್ಯಕ್ರಮದೊಳಗೆ ತಮ್ಮ ಸಮಯವನ್ನು ಕಳೀತಾ ಇದ್ದಿರಲ್ಲ, ನನಗಂತೂ ಬಹಳ ಖುಷಿ ಆಗ್ತದೆ. ಇಂಥ ಖುಷಿಯನ್ನು ಸದಾಕಾಲ ನನಗೂ ಕೊಡಲಿ. ಇಂಥ ಸಮಾಜದೊಳಗೆ ಮಾಡುವಂಥ ಒಳ್ಳೆಯ ವ್ಯಕ್ತಿಗಳನ್ನು ಗುರುತಿಸುವಂಥ ಒಂದು ಸದ್ಬುದ್ಧಿಯನ್ನು ಸಮಾಜಕ್ಕೆ ಬಸವಣ್ಣ ಕರುಣಿಸಲಿ ಅಂತ ತಿಳ್ಕೊಂಡು ಹೇಳ್ತಾ, ಈ ಕಾರ್ಯಕ್ರಮದೊಳಗೆ ನನ್ನನ್ನು ಸನ್ಮಾನ ಮಾಡಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಳಗಕ್ಕೂ ಹಾಗೂ ನಮ್ಮ ಬಾಬು ಸಾವುಕಾರ ನೋಡ್ರಿ, ಅವ್ರ ಅಪ್ಪ ಇರೋ ತನಕನೂ ಪ್ರತಿ ಸಲನೂ ಪಂಚಾಂಗ ನಾವು ಅಪ್ಪರ ಕಡೆಯಿಂದ ಕೇಳ್ತಿದ್ದೆವು. ಏನೇ ಕೆಲಸ ಮಾಡಿದ್ರು ಪಂಚಾಂಗ. ಒಳ್ಳೆ ನಮ್ಮ ಮನೆತನ ಮೇಲೆ ಅಭಿಮಾನ ಇಟ್ಟಂಥವ್ರು ಅಂತ ಒಬ್ಬ ಸುಪುತ್ರ ಬಾಬು ಮೂಲಿಮನಿಯವರು ಸನ್ಮಾನ ಮಾಡಿದರು, ಸುರೇಶ್ ಮೂಲಿಮನಿ ಸನ್ಮಾನ ಮಾಡಿದರು, ಮತ್ತು ಮತ್ತೆ ಯಾರು ಮಾಡ್ತೀರಿ?
ಜೊತೆಗೆ ತಾವು ಸಾಗಿ ಬಂದ ದಾರಿಯನ್ನ ಹೇಳುತ್ತಾ ನಮ್ಮೆಲ್ಲರಿಗೂ ಮಾರ್ಗದರ್ಶನದ ನುಡಿಗಳನ್ನು ಹೇಳಿರುವಂತ ಪೂಜ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಅಲ್ಪೋಪಹಾರದ ವ್ಯವಸ್ಥೆಯನ್ನು ಮಾಡಲಾಗಿದೆ. ದಯಮಾಡಿ ಎಲ್ಲರೂ ಅದನ್ನು ಸ್ವೀಕರಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಫೋನ್ ಮಾಡಿದ್ರೆ ತಮ್ಮ ಗಾಡಿ ತಗೊಂಡು ಬರ್ತಾರೆ, ಮಾತಾಡ್ತಾರೆ. ಇದು ಯಾಕೆ? ಇದೇ ರಕ್ತ ಸಂಬಂಧ ಅಲ್ಲ, ಮನೆತನ ಸಂಬಂಧ ಅಲ್ಲ, ಏನೂ ಅಲ್ಲ. ಇದು ಭಕ್ತಿಯ ಪ್ರೀತಿಯ ಸಂಬಂಧ ಅನ್ನುವಂಥ ಈ ಕೆಲಸ ಆಗಲಿಕ್ಕೆ ಕಾರಣ ಏನಂತಂದ್ರೆ ಈ ನೆಲದಲ್ಲಿ ಮಾಡಿರುವ ಸೇವೆ ಅನ್ನುವಂಥ ಮಾತನ್ನ ನಾವು ಯಾವ ಕಾರಣಕ್ಕೂ ನೆನಪಿಡುವಂಥ ಕೆಲಸ ಅದು. ಆ ನಿಟ್ಟಿನೊಳಗೆ 34 ವರ್ಷಗಳ ಕಾಲ ಸರ್ವಿಸ್ ಮಾಡಿದರೆ 26 ವರ್ಷ ನಾವು ಅಂದ್ರೆ ಒಟ್ಟು ಟೋಟಲ್ ಆಗಿ 60 ವರ್ಷ ಮುಗೀತು. 61ನೇ ವರ್ಷಕ್ಕೆ ನಾವು ಕಾಲ ಇಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ನೀವೆಲ್ಲ ನನ್ನನ್ನು ಪ್ರೀತಿಯಿಂದ ಗುರುತಿಸಿ ಗೌರವಿಸುವಂತ ಕೆಲಸ ಮಾಡಕತ್ತೀರಿ. ಈ ಗೌರವಕ್ಕೆ ನಾನು ಏನು ಹೇಳಬೇಕು ಅನ್ನೋದು ನನಗೆ ಬರ್ತಾ ಇಲ್ಲ, ಹೃದಯ ತುಂಬಿ ಬರ್ತದೆ. ಅಷ್ಟು ಈ ಓಣಿಯ ಜನ ಪ್ರೀತಿಯಿಂದ ನೋಡ್ತೀರಿ, ತೋರಿಸ್ತೀರಿ, ಭಕ್ತಿಯಿಂದ ಎಲ್ಲ ಕೆಲಸ ಮಾಡ್ತೀರಿ, ಕರೆದು ಬರ್ತೀರಿ, ಭಾಗವಹಿಸ್ತೀರಿ. ನಿಮ್ಮ ಮನೆ ಕೆಲಸ ಬಿಟ್ಟು, ನಿಮ್ಮ ಮನೆ ಸೋಫಾ ಸೆಟ್ ಬಿಟ್ಟು ಇಲ್ಲಿ ಕುತ್ಕೊಂಡು ಕೇಳಕ್ ಬರ್ತಿಲ್ಲ. ಇದಕ್ಕಿಂತ ದೊಡ್ಡ ಭಾಗ್ಯ ಇನ್ಯಾವುದೇ? ಮನೆ ಕರ್ಕೊಂಡೋಗಿ ಇಲ್ಲ, ಮನೆ ಕೊಟ್ಕೊಂಡು ಸಾಕಾರ ಅಂತಂತಂದ್ರೆ ಏನಾದ್ರು ತೊಂದರೆ ಮಾಡ್ಯಾರಪ್ಪ ಅಂತ ಹೇಳಿ ಹೋಗ್ತೀರ ವಿನ ಅವನಿಂದ ನೆರವು ಆಗ್ತದಂತ ಯಾರು ಹೋಗೋದಿಲ್ಲ. ಏನಾದ್ರು ಸಮಸ್ಯೆ ಮಾಡ್ಯಾರ ನಾವು ನಾಳೆ ದಿನಕ್ಕೆ ಅಂತ ತಿಳ್ಕೊಳ್ಳೋ ಮಾತುಗಳನ್ನು ಕೇಳಕ್ ಹೋಗ್ತೀರ ವಿನ ಭಕ್ತಿಯಿಂದ ಹೋಗುದಿಲ್ಲ, ಶ್ರದ್ಧೆಯಿಂದ ಬರುವುದಿಲ್ಲ. ಆದ್ರೆ ಇಲ್ಲಿ ನೀವು ಬರೋದು ಯಾಕಂತಂದ್ರೆ ಭಕ್ತಿಯಿಂದ ಶ್ರದ್ಧೆಯಿಂದ ಬರ್ತೀರಂತಂದ್ರೆ ಅದಕ್ಕೆ ನಾನು ಎಷ್ಟು ಧನ್ಯವಾದಗಳನ್ನು ಹೇಳಿದ್ರು ಕೂಡ ಕಡಿಮೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದೊಳಗೆ ಹೇಳ್ತಾ, ಏನ್ ಹೇಳುದು, ಈಗ ನನಗೆ 60 ಮುಗಿದು 61ನೇ ಚಾಲು ಐತಿ. ಶಿವರಾತ್ರಿ ಎಡಬಲದೊಳಗ ನಾನು ನಮ್ಮ ಅಂದ್ರೆ ಒಂದು ಬಸವ ಪುರಾಣ ಒಂದು ತಿಂಗಳ ಕಾಲ ಹೇಳಬೇಕು ಅನ್ನುವಂಥ ಒಂದು ವಿಚಾರ ಐತಿ. ಅದಕ್ಕೆ ನೀವೆಲ್ಲ ಸಹಕಾರವನ್ನು ಕೊಡ್ಬೇಕನ್ನುವಂಥ ಮಾತುಗಳನ್ನು ಹೇಳ್ತಾ, ಅಂದ್ರೆ 60 ವರ್ಷ ತುಂಬಿದ ಸಂದರ್ಭಗಳು ಷಷ್ಠಬ್ದಿ ಅಂತ ಕರೀತಾರ ಆ ಕಾರ್ಯಕ್ರಮ. 60 ಮಂಟಪ ಪೂಜಾ ಮಾಡಬೇಕು. 60 ಮಂಟಪ ಅಂದ್ರೆ 63 ಜನ ಪುರಾತನರು ಅಂತ ಬರ್ತಾರೆ ಬಸವ ಪುರಾಣದವರು. 63 ಮಂಟಪ ಕಟ್ಟಿ 63 ಜನ ಸ್ವಾಮಿಗಳ ಮೇಲೆ ಕುಂಡ್ರಿಸಿ ಅವ್ರನ್ನೆಲ್ಲ ಪೂಜೆ ಮಾಡುವಂಥ ಒಂದು ಕಾರ್ಯ. ಜೊತೆಗೆ ಒಂದು ತಿಂಗಳ ಮೊದಲು ಬಸವ ಪುರಾಣವನ್ನು ಹೇಳಿಸುವಂಥದ್ದು. ನಾಡಿನ ಖ್ಯಾತನಾಮರನ್ನು ಸಾಹಿತ್ಯಿಕವಾಗಿ, ಸಂಗೀತ, ಸಾಹಿತ್ಯ, ಒಳ್ಳೆಯ ಕಲೆಗಳಲ್ಲಿ ನೋಡಿದ್ರೆ ನೀವು ಒಮ್ಮೆ ಇಲ್ಲಿ ಬಸವ ಜಯಂತಿ ಒಂದು ಯಾವುದೋ ಕಾರ್ಯಕ್ರಮದೊಳಗೆ ಒಬ್ಬ ಕತ್ತಲೆ ಬೆಳಕಿನ ಆಟ ಆಡಿದರು ಬೆರಳುಗಳ ಮುಖಾಂತರ ನೋಡಿದ್ರೆ ಎಷ್ಟು ಚಂದ ಇತ್ತದು. ಅಂಥವನ್ನೆಲ್ಲ ಕರೆಸುವಂತ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.